ನಮಸ್ಕಾರ ಸ್ನೇಹಿತರೆ, ನಿಮ್ಮ ಪ್ರಿಯ ಯೂಟ್ಯೂಬ್ ಚಾನೆಲ್ ಕನ್ನಡ ಚಿತ್ರಮಂದಿರಕ್ಕೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ಬಿಗ್ ಬಾಸ್ ಕನ್ನಡ 11ರ ಈ ವಾರದ ನಾಮಿನೇಷನ್, ಮತದಾನ ಫಲಿತಾಂಶಗಳು ಮತ್ತು ಶಾಕಿಂಗ್ ಎಲಿಮಿನೇಷನ್ ಕುರಿತು ಚರ್ಚೆ ಮಾಡೋಣ. ನೀವು ಈಗಲೇ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ತಕ್ಷಣವೇ ಸಬ್ಸ್ಕ್ರೈಬ್ ಮಾಡಿ. ಜೊತೆಗೆ ಬೆಲ್ ಐಕಾನ್ ಒತ್ತಿ, ನಿಮಗೆ ನಮ್ಮ ಹೊಸ ಅಪ್ಡೇಟ್ಸ್ ತಕ್ಷಣ ಸಿಗಲಿ. ಈ ವಾರ ಬಿಗ್ ಬಾಸ್ ಕನ್ನಡ 11ನಲ್ಲಿ ನಾಮಿನೇಟ್ ಆದ ಸ್ಪರ್ಧಿಗಳು: ತ್ರಿವಿಕ್ರಮ, ಮೋಕ್ಷಿತಾ, ಭವ್ಯ, ಧನರಾಜ್ ಅಚಾರ್ ಮತ್ತು ಚೈತ್ರಾ ಕುಂದಾಪುರ. ಮತದಾನ ಈಗ ಮುಗಿದಿದೆ ಮತ್ತು ನಾವು ಮತದಾನ ಫಲಿತಾಂಶಗಳನ್ನು ಬಹಿರಂಗಪಡಿಸುತ್ತಿದ್ದೇವೆ. ಈ ವಾರದ ಮತದಾನದಲ್ಲಿ ಹೀಗೆ ಅಂಕಗಳನ್ನು ಗಳಿಸಲಾಗಿದೆ. ಮೋಕ್ಷಿತಾ ಮೊದಲ ಸ್ಥಾನದಲ್ಲಿ ಇದ್ದಾರೆ. ತ್ರಿವಿಕ್ರಮ ಎರಡನೇ ಸ್ಥಾನ ಪಡೆದಿದ್ದಾರೆ. ಭವ್ಯ ಮೂರನೇ ಸ್ಥಾನದಲ್ಲಿ ಇದ್ದಾರೆ. ಧನರಾಜ್ ಅಚಾರ್ ನಾಲ್ಕನೇ ಸ್ಥಾನದಲ್ಲಿದ್ದಾರೆ. ಚೈತ್ರ ಕುಂದಾಪುರ ಐದನೇ ಸ್ಥಾನದಲ್ಲಿದ್ದಾರೆ. ಚಿತ್ರಾ ಮತ್ತು ಧನರಾಜ್ ತಳದಲ್ಲಿ ಇರುವುದರಿಂದ ಈ ವಾರದ ಶಾಕಿಂಗ್ ಎಲಿಮಿನೇಷನ್ ಇವರಲ್ಲಿ ಏನು ಪ್ರಭಾವ ಬೀರುತ್ತದೆ ಎಂದು ನೋಡಬೇಕಾಗಿದೆ. ಇದು ಶಾಕಿಂಗ್ ವೀಕೆಂಡ್ ಆಗಬಹುದು. ಈ ಹಿಂದಿನ ವಾರ ಬಿಗ್ ಬಾಸ್ ನೀಡಿದ ಸೂಚನೆಯಂತೆ ಈ ವಾರ ಧನರಾಜ್ ಅಚಾರ್ ಮತ್ತು ಚೈತ್ರ ಕುಂದಾಪುರ ಶಾಕ್ ನೀಡಬಹುದಾದ ಎಲಿಮಿನೇಷನ್ ಪ್ರದೇಶದಲ್ಲಿ ಇದ್ದಾರೆ. ಇವರಲ್ಲಿ ಯಾರು ಮನೆಯಿಂದ ಹೊರಹೋಗುತ್ತಾರೆ? ಈ ವಾರದ ವೀಕೆಂಡ್ ಶೋಯಲ್ಲಿ ತಿಳಿಯಬಹುದು. ನೀವು ಯಾರನ್ನು ಬೆಂಬಲಿಸುತ್ತಿದ್ದೀರಿ? ಕಾಮೆಂಟ್ಗಳಲ್ಲಿ ತಿಳಿಸಿ. ಮತ್ತಷ್ಟು ಅಪ್ಡೇಟ್ಸ್ಗಾಗಿ ಕನ್ನಡ ಚಿತ್ರಮಂದಿರ ಚಾನೆಲ್ನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ.